ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಮನೆ ಬಿಟ್ಟು ಹೊರಡ್ತಿದ್ದಾರೆ. ಯಾಕಪ್ಪ ವೈಷ್ಣವ್ ಮನೆ ಬಿಟ್ಟು ಹೋಗ್ತಿರೋದು, ಅಂಥದ್ದೇನಾಯಿತು? ಕಾವೇರಿ ಅವ್ರಿಗೆ ಈ ಕಡೆ ವೈಷ್ಣವ್ ತಿರುಗಿ ಬಿದ್ದು ಕೆಂಡಾಮಂಡಲ ಆಗಿದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಹೆಂಡತಿನ ಬಿಟ್ಟು ಬಂದು ನೆಮ್ಮದಿಯಾಗಂತೂ ಇಲ್ಲ, ತನ್ನ ಹೆಂಡತಿ ಹೇಳಿದ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಅಲ್ಲಿ ಲಕ್ಷ್ಮಿ ಕೀರ್ತಿನ ಹುಡುಕ್ಬೇಕು, ಅವ್ರು ಸತ್ತಿಲ್ಲ, ಅವ್ರು ಬದುಕಿದ್ದಾರೆ ಅನ್ನೋ ವಿಷಯ ಗೊತ್ತಿದ್ದು ಹೇಗೆ ಹುಡುಕ್ತೇ ಇರೋಕ್ಕಾಗೋದು? ನಾನು ಹುಚ್ಚಿಯಾಗಿ ಇಲ್ಲಿ ಇರಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ನಾನು ಹುಚ್ಚಿಯಾಗಿ ಇರ್ತೀನಿ, ನಾನು ಕೀರ್ತಿನಂತೂ ಹುಡುಕ್ಲೇಬೇಕು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ವೈಷ್ಣವ್ ಅಪ್ಸೆಟ್ ಆಗ್ತಿದ್ದಾರೆ. ಇಲ್ಲಿ ವೈಷ್ಣವ್ ಅಪ್ಸೆಟ್ ಆಗ್ತಿದ್ರೆ ಅಲ್ಲಿ ಕಾವೇರಿಯವರು ಕುಣಿದು ಕುಪ್ಪಳಿಸ್ತಿದ್ದಾರೆ. ಒಬ್ಬ ನಾನು ಅನ್ಕೊಂಡಾಗೆ ಆಯಿತು, ನಾನು ಗೆದ್ದು ಬಿಟ್ಟೆ, ಫೈನಲಿ ಗೆದ್ದಿದ್ದು ನಾನೇ, ಈ ಒಂದು ಖುಷಿಯನ್ನ ನಾನು ಮಾತ್ರ ಸಂಭ್ರಮಿಸ್ಬೇಕು ಅಂತ ಹೇಳಿ ಈ ಕಡೆ ಕಾವೇರಿಯವರು ಡ್ಯಾನ್ಸ್ ಮಾಡ್ತಾ ಇದ್ರೆ, ಅತ್ತ ಕಡೆ ಈ ಕಡೆ ಅವರ ಅತ್ತೆ ಕಾವೇರಿ ಅತ್ತೆ ಕೃಷ್ಣಕಾಂತ್ ಅವರ ತಾಯಿ ಕನ್ನಡಿ ಮುಂದೆ ಬಂದ್ಬಿಡ್ತಾರೆ. ಕನ್ನಡಿಲಿ ಬರ್ತಿದ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಶಾಕ್ ಆಗತ್ತೆ. ಈ ಕಡೆ ಅತ್ತೆ ಬಂದಿದ್ದೆ, ಏನ್ ಕಾವೇರಿ ಖುಷಿ ಪಡ್ತಾ ಇದ್ಯಾ? ತುಂಬಾ ಹೊತ್ತು ಖುಷಿ ಪಡ್ಬೇಡ, ಯಾಕಂದ್ರೆ ಈ ಒಂದು ಖುಷಿ ನಿನ್ಗೆ ತುಂಬಾ ಹೊತ್ತು ಇರುವುದಿಲ್ಲ. ಗಂಡ ಹೆಂಡತಿನ ದೂರ ಮಾಡಿ ನನ್ನ ಮಗನ ನನ್ನ ಕಪಿಮುಷ್ಟಿಗೆ ಇಟ್ಕೋಬೇಕು, ಎಲ್ಲ ನನ್ನ ಕೈಗೆ ಸಿಕ್ಬಿಡ್ತು ಅಂತ ಹೇಳಿ ಖುಷಿ ಪಡ್ತಿದ್ಯಾ? ಖಂಡಿತ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗತ್ತೆ ಅನ್ಕೋಬೇಡ, ಸಾಧ್ಯ ಆಗುವುದಿಲ್ಲ. ನಿನ್ನ ಮಗ ಖಂಡಿತವಾಗ್ಲೂ ನಿನ್ನಿಂದ ದೂರ ಹೋಗೋ ದಿನ ತುಂಬಾನೇ ಹತ್ರದಲ್ಲಿದೆ. ಖಂಡಿತ ನೀನ್ ಬಿಟ್ಟು ನಿನ್ನ ಮಗ ದೂರ ಹೋಗ್ತಾನೆ. ನೀನು ಏನೇ ಮಾಡಿದ್ರು ಕೂಡ ಖಂಡಿತ ನಿನ್ನ ಮಗ ನಿನ್ನ ಕೈಗೆ ಸಿಗೋದಿಲ್ಲ, ನಿನ್ನ ಮಾತು ಕೂಡ ನಡೆಯುವುದಿಲ್ಲ, ನಿನ್ನ ಮಾತನ್ನ ಕೂಡ ಕೇಳುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ಆ ರೀತಿ ಆಗೋದೇ ಇಲ್ಲ ಅಂತ ಕಾವೇರಿ ಹೇಳ್ತಿದ್ರೆ, ನೀನೊಬ್ಳು ಅಹಂಕಾರಿ, ನಿನ್ನ ಅಹಂಕಾರನೇ ಎಲ್ಲವನ್ನ ಕೂಡ ನಿನ್ನನ್ನ ಸರ್ವನಾಶ ಮಾಡುತ್ತೆ. ಅಹಂಕಾರ ಇರೋರು ತುಂಬಾ ಅಂದ್ರೆ ತುಂಬಾ ಅನುಭವಿಸ್ಬೇಕಾಗುತ್ತೆ, ನೀನು ಕೂಡ ಅಷ್ಟೇನೆ ಅಂತ ಹೇಳ್ತಿದ್ ಕಾವೇರಿ ಅವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಕೆಂಡಾಮಂಡಲ ಆಗಿದ್ದೆ ಈ ಕಡೆ ಗ್ಲಾಸನ್ನೇ ಒಡೆದು ಚೂರ್ ಚೂರ್ ಮಾಡ್ಬಿಡ್ತಾರೆ. ಇದ್ರ ನಡುವೆ ಅತ್ತೆ ತಾನು ಕೇಕೆ ಹಾಕೊಂಡು ಹಾಗೆ ಮಾಯ ಆಗ್ಬಿಡ್ತಾರೆ. ನಂತರ ಇಲ್ಲಿ ವೈಷ್ಣವನ್ನ ಮಾತಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಕಾವೇರಿ ಅವರು ವೈಷ್ಣವ್ ಹತ್ರ ಬರ್ತಾರೆ. ಕಾನ್ಸರ್ಟ್ ಇರುತ್ತೆ ವೈಷ್ಣವ್ಗೆ, ಬಟ್ ಕಾನ್ಸರ್ಟ್ಗೆ ಇನ್ನೂ ಕೂಡ ವೈಷ್ಣವ್ ರೆಡಿ ಆಗಿರುವುದಿಲ್ಲ. ಇದನ್ನ ನೋಡಿದೆ ಕಾವೇರಿ ಅವರು, ಏನು ಪುಟ ನಿನಗೆ ಮರ್ತು ಹೋಯ್ತಾ ಕಾನ್ಸರ್ಟ್ ಇದೆ ಅಂತ, ಯಾಕೆ ಈ ರೀತಿ ಇನ್ನೂ ಕೂಡ ರೆಡಿ ಆಗದೆ ಇದೆಯಾ, ಹೋಗಿ ರೆಡಿ ಆಗುವ ಅಂದಾಗ, ಏನಮ್ಮ ನಾನು ನಿನಗೆ ಕಾನ್ಸರ್ಟ್ ಮಾಡೋ ರೀತಿ ಕಾಣಿಸ್ತಾ ಇದ್ದೀನ? ಖಂಡಿತ ಇಲ್ಲಮ್ಮ, ಮಹಾಲಕ್ಷ್ಮಿ ನನ್ನ ಹೆಂಡತಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ರೆ ನನಗೆ ಕಾನ್ಸರ್ಟ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ ಅಂದಾಗ, ಏನು ಮಾತಾಡ್ತಿದ್ಯಾ ಪುಟ್ಟ, ಅವಳು ಹಾಸ್ಪಿಟಲಲ್ಲಿ ಇದ್ದಾಳೆ ಅನ್ನೋ ಮಾತ್ರಕ್ಕೆ ಈ ರೀತಿ ನಡ್ಕೊಳ್ಳೋಕ್ಕಾಗತ್ತಾ? ಅವಳು ಬರ್ಬೋದು, ಬರ್ದೇ ಕೂಡ ಇರಬಹುದಲ್ವ ಅಂದ ತಕ್ಷಣ ವೈಷ್ಣವ್ ಕೆಂಡ ಕಾರ್ಬಿಡ್ತಾರೆ. ಅದಕ್ಕೆ ನಾನು ಹಾಗಲ್ಲ ಪುಟ್ಟ ಹೇಳ್ತಿರೋದು, ಎಷ್ಟು ದಿನ ಆಗತ್ತೋ ಅವಳು ಇಲ್ದೇ ಇರೋ ಲೈಫಲ್ಲೂ ಕೂಡ ಅಡ್ಜಸ್ಟ್ ಆಗೋದು ಕಲಿಬೇಕಲ್ವ, ಪ್ರೆಸೆನ್ಸಲ್ಲಿ ಬದುಕಬೇಕಲ್ವ, ನೀನು ಯಾಕೆ ರೀತಿ ಹಠ ಮಾಡ್ತಿದ್ಯಾ ಪುಟ್ಟ, ಹೋಗಿ ರೆಡಿ ಆಗು, ಕಾನ್ಸರ್ಟ್ಗೆ ಹೋಗದೆ ಇರೋಕ್ಕಾಗತ್ತಾ? ಈವನ್ ಮ್ಯಾನೇಜರ್ಸ್ ಕಾಲ್ ಮಾಡ್ತಿದ್ದಾರೆ, ಆಗಿಂದ ನೀನು ಯಾವ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಂತ ಕೋಪ ಮಾಡಿಕೊಂಡು ರೂಮ್ಗೆ ಹೋದರೆ ಕಾವೇರಿಯವರು ಅಲ್ಗೂ ಕೂಡ ಹೋಗ್ತಾರೆ.
ಪುಟ್ಟ ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಕೃಷ್ಣಕಾಂತ್, ಸುಪ್ರೀತಾ, ಅಜ್ಜಿ, ಗಂಗಕ್ಕ ಎಲ್ಲರೂ ಕೂಡ ಬರ್ತಾರೆ. ಏನಾಯ್ತು, ಯಾಕೆ ಕಿರ್ಚ್ಕೋತಿದ್ದೀರಾ ಅಂದಾಗ, ನಿಮ್ಮ ಮಗ ಈವೆಂಟ್ಗೆ ಹೋಗೋದಲ್ವಂತ, ಈವೆಂಟ್ ಮ್ಯಾನೇಜರ್ಸ್ ತುಂಬಾ ಹೊತ್ತು ಕಾಲ್ ಮಾಡ್ತಿದ್ದಾರೆ, ಸ್ವಿಚ್ ಆಫ್ ಮಾಡ್ಕೊಂಡು ಕುತ್ಕೊಂಡಿದ್ದಾನೆ, ಅವನ ಹೆಂಡತಿ ಹಾಸ್ಪಿಟಲ್ ಇದ್ದಾಳಂತೆ, ಟ್ರೀಟ್ಮೆಂಟ್ ತಗೋತಿದ್ದಾಳಂತೆ, ಇವ್ನಿಗೆ ಆಗೋದಿಲ್ವಂತೆ, ಕಾನ್ಸರ್ಟ್ಗೆ ಹೋಗದೆ ಇರೋಕ್ಕಾಗತ್ತಾ ಅಂತ ಕಾವೇರಿ ಅವರು ಹೇಳ್ತಿದ್ರೆ, ಅಮ್ಮ ದಯವಿಟ್ಟು ಅರ್ಥ ಮಾಡ್ಕೊಂಡು, ನನ್ನ ಹೆಂಡತಿ ಮಹಾಲಕ್ಷ್ಮಿಯವರು ಅಲ್ಲಿ ಇತ್ಕೊಂಡು ನನ್ನಿಂದ ಸಾಧ್ಯ ಆಗಲ್ಲ ಅಂತ ವೈಷ್ಣವ್ ಹೇಳಿದಾಗ ಸುಪ್ರೀತ್ ಅವ್ರು ಕೂಡ ಅವ್ನ ಮನುಷ್ಯತ್ವದಿಂದ ನಾನು ಅವ್ನ ಮನಸ್ಸನ್ನ ಅರ್ಥ ಮಾಡ್ಕೋಬೇಕಲ್ವಾ, ನಮಗೂ ಕೂಡ ಗೊತ್ತದೆ ಕಾನ್ಸರ್ಟ್ಗೆ ಹೋಗ್ಬೇಕು ಅಂತ, ಬಟ್ ಏನು ಮಾಡೋಕ್ಕಾಗುತ್ತೆ, ಅವನ ಮನಸ್ಸಿಲ್ಲ ಅಂದಮೇಲೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಬಿಡಿ ಅಂತ ಸುಪ್ರೀತಾ ಹೇಳಿದ ತಕ್ಷಣ ಕಾವೇರಿಯವರು, ನೀನು ಮಾತಾಡಬೇಡ ಸುಮ್ಮನಿರು, ಇದೆಲ್ಲ ಸುಲಭಕ್ಕೆ ಬಂತು ಅಂತ ಅನ್ಕೊಂಡಿದ್ರೆ ಇಷ್ಟು ದಿನ ನಾವು ಪಾಡ್ಪಟ್ಟಿದ್ದು, ಅನುಭವಿಸಿದ್ದು, ಇಷ್ಟೆಲ್ಲ ಮಾಡಿದ್ದು, ನನ್ನ ಮಗ ಇಂಥ ಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದು, ಅವನು ಇದನ್ನೆಲ್ಲ ಕಷ್ಟಪಟ್ಟು ಪಡ್ಕೊಂಡಿದ್ದು ಈ ಒಂದು ಕಾರಣಕ್ಕೆನಾ? ಅದೆಲ್ಲ ಎಷ್ಟು ಬೇಗ ಹೊಟ್ಟೋಗುತ್ತೆ ಅಂತ ಗೊತ್ತಿದ್ಯಾ ನಿಮ್ಗೆಲ್ಲ? ಅರ್ಥ ಆಗ್ತಿದ್ಯಾ? ಆ ಮಹಾಲಕ್ಷ್ಮಿಗೋಸ್ಕರ ಎಲ್ಲವನ್ನೂ ಕೂಡ ಕಳ್ಕೊಳಕ್ಕಾಗತ್ತಾ? ನೋಡು ಪುಟ್ಟ, ಸುಮ್ಮನೆ ಎಲ್ಲದಕ್ಕಿಂತ ಅದು ಮುಖ್ಯ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಅಮ್ಮ? ನನ್ಗೆಲ್ಲದಕ್ಕಿಂತ ಮಹಾಲಕ್ಷ್ಮಿಯವರೇ ಮುಖ್ಯ, ಮಹಾಲಕ್ಷ್ಮಿಗಿಂತ ನನ್ಗೇನೂ ಕೂಡ ಮುಖ್ಯ ಅಲ್ಲ. ಮಹಾಲಕ್ಷ್ಮಿಯವರು ಅಲ್ಲಿ ಅನುಭವಿಸ್ಬೇಕಿದ್ರೆ ನನಗೆ ಕಾನ್ಸಂಟ್ರೇಟ್ ಮಾಡೋಕೆ ಆಗೋದಿಲ್ಲ ಅಂದ ತಕ್ಷಣ ಈ ಕಡೆ ಕಾವೇರಿ ಅವ್ರಿಗೆ ಶಾಕ್ ಆಗ್ಬಿಡತ್ತೆ. ಹಾಗಿದ್ರೆ ಇಷ್ಟು ದಿನ ನಾನು ಪಟ್ಟಿದ ಪಾಡು, ನೀನು ಇಂಥ ಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದಕ್ಕೆ ಬೆಲೆನೇ ಇಲ್ವಾ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಗಂಗಕ್ಕ ಬಂದಿದೆ, ಯಾರೋ ಇಬ್ರು ಇವೆಂಟ್ ಮ್ಯಾನೇಜರ್ಸ್ ಅಂದೇ ಬಂದಿದ್ದಾರೆ ಅಂತ ವೈಷ್ಣವ್ ಬಂದೇ ಹೇಳ್ತಾರೆ. ವೈಷ್ಣವ್ ಕೂಡ ಅವ್ರ ಹತ್ರ ಹೋಗ್ತಾರೆ, ಮನೆಯವ್ರು ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ಇವೆಂಟ್ ಮ್ಯಾನೇಜರ್ಸ್ ಬಂದಿದ್ದೆ, ಏನ್ ಸರ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಾ ಅಂದಾಗ ದಯವಿಟ್ಟು ಕ್ಷಮಿಸಿ, ನನಗೆ ಕಾನ್ಸರ್ಟ್ ಮಾಡೋಕೆ ಆಗೋದಿಲ್ಲ ಅಂದಾಗ ಏನ್ ಮಾತಾಡ್ತಿದ್ದೀರಾ ಸರ್ ನೀವು, ಆ ರೀತಿ ಎಲ್ಲ ಸಾಧ್ಯನಾ? ಹೋ ವೈಷ್ಣವ್ ಅವ್ರು ಬರ್ತಾರೆ, ಇನ್ನೊಂದು ದಿನ ಬರ್ತಾರೆ, ಅವಾಗ ನೀವು ಹಾಡು ಕೇಳೋಕೆ ಬನ್ನಿ ಅಂತ ಹೇಳೋಕ್ಕಾಗತ್ತಾ? ನಮ್ಮ ಕಂಪ್ನಿ ಹೇಗೆ ಅಂತ ಗೊತ್ತದ ಅಲ್ವಾ, ದುಡ್ಡಿಗೆ ಮುಖ ನೋಡೋದಿಲ್ಲ, ಬುಕ್ ಮಾಡಿದ್ಮೇಲೆ ನೀವು ಬರಲೇಬೇಕಾಗತ್ತೆ, ಇವೆಂಟ್ ನಡೆಸ್ಕೊಳ್ಳೇಬೇಕಾಗತ್ತೆ ಅಂದಾಗ ಈ ಕಡೆ ನಿಮ್ಮ ಅಹಂಕಾರ ಇದ್ರೆ ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ, ಜೊತೆಗೆ ನಿಮ್ಮ ಫ್ಯಾನ್ಸ್ ಇರ್ಬೋದು, ಅಸೋಸಿಯೇಷನ್ ಇರ್ಬೋದು, ಅದು ಏನೇ ಇದ್ರೂ ನೀವು ಮಾಡ್ಕೊಳ್ಳಿ, ನಿಮ್ಗೆ ಯಾವಾಗ ಬೇಕೋ ಅದನ್ನು ಮಾಡ್ಕೊಳ್ಳಿ, ಬಟ್ ನಮ್ಮ ಹತ್ರ ಬಂದು ಈವೆಂಟ್ನ ನಡೆಸ್ಕೊಡ್ಲೇಬೇಕು ಅಂತ ಹಠಕ್ಕೆ ಬೀಳ್ತಾರೆ. ಅಷ್ಟ್ರಲ್ಲಿ ಕಾವೇರಿ ಅವ್ರು ಬಂದಿದ್ದೆ, ನನ್ನ ಮಗನ ಅಹಂಕಾರಿ ಹಾಗೆ ಹೀಗೆ ಅಂದರೆ ನಾನು ಸುಮ್ಮನಿರುವುದಿಲ್ಲ, ನನ್ನ ಮಗಂಗೂ ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ನ ಕಾನ್ಸರ್ಟ್ಗೆ ಬಂದೇ ಬರ್ತಾನೆ, ನಾನು ಅವನ ಜೊತೆ ಮಾತಾಡ್ತೀನಿ, ಈವೆಂಟ್ ನಾನು ನಡೆಸ್ಕೊಡ್ತಾನೆ ಅಂದಾಗ ವೈಷ್ಣವ್ ಇಲ್ಲ ಅಂತ ಹೇಳಿ ಹೋಗಿ ರೂಮನ್ನು ಲಾಕ್ ಹಾಕೋತಾರೆ. ಈ ಕಡೆ ಇವೆಂಟ್ ಮ್ಯಾನೇಜರ್ಸ್ ಅಂತೂ ಅವ್ರು ಏನಾದರೂ ಬರಲಿಲ್ಲ ಅಂದರೆ ಖಂಡಿತ ನಾವು ಅವ್ರನ್ನ ಒಂದು ವರ್ಷ ಬ್ಯಾನ್ ಮಾಡಬೇಕಾಗತ್ತೆ, ಅದನ್ನ ಫೇಸ್ ಮಾಡೋಕೆ ರೆಡಿ ಆಗಿರಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಕಾವೇರಿಯವರು ಹೋಗಿದ್ದೆ, ಡೋರ್ನ ಓಪನ್ ಮಾಡಿಬಿಟ್ಟು ಅವ್ರು ಬ್ಯಾನ್ ಮಾಡ್ತೀನಿ ಅಂತಿದ್ದಾರೆ, ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ? ಆ ಲಕ್ಷ್ಮಿಗೋಸ್ಕರ ನೀನು ಇದನ್ನೆಲ್ಲ ಹೋಗಲ್ಲ ಅಂತ ಹೇಳಿದ್ರೆ ಏನು, ಎಲ್ಲವನ್ನ ಕೂಡ ಕಳ್ಕೊಂಡ್ಬಿಡ್ತೀಯ ಪುಟ್ಟ, ಫ್ಯಾನ್ಸು, ನೇಮು, ಫೇಮು, ದುಡ್ಡು ಎಲ್ಲ ಕೂಡ ಹೋಗ್ಬಿಡುತ್ತೆ, ಅರ್ಥ ಮಾಡ್ಕೋ ಪುಟ್ಟ, ಯಾಕೆ ಈ ರೀತಿ ಹಠ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ವೈಷ್ಣವ್ ಡೋರನ್ನ ಓಪನ್ ಮಾಡಿ ಬರ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ಕಾವೇರಿಯವರು ಎಲ್ಲ ನಿಮ್ಮಿಂದಾನೇ ಆಗಿದ್ದು, ಅವ್ನು ಮಾತಾಡ್ತಾನೆ ಅಂತ ಅವನಿಗೆ ಸಪೋರ್ಟ್ ಮಾಡ್ಕೊಂಡಿದ್ದೀರಲ್ಲ, ಆ ಲಕ್ಷ್ಮಿನ ನನ್ನ ಮನೆ ಕರ್ಕೊಂಡು ಬಂದಿದ್ದು ನನ್ನ ಮಗನ ಜೀವನ ಉದ್ಧಾರ ಆಗ್ಲಿ ಅಂತ, ಆದ್ರೆ ಇವತ್ತು ಅವಳಿಂದ ನನ್ನ ಮಗನ ಜೀವನನೇ ಬರ್ಬಾದ್ ಆಗ್ತದೆ, ಅವಳು ಹುಚ್ಚಿಡ್ಸ್ಕೊಂಡು ನನ್ನ ಮನೇನೆ ಬರ್ಬಾದ್ ಮಾಡ್ತಿದ್ದಾಳೆ ಅಂತ ಫುಲ್ ಕೆಂಡ ಕಾರ್ತಿದ್ದಾರೆ ಕಾವೇರಿಯವರು.
ಅದರ ನಡುವೆ ವೈಷ್ಣವ್ ಕಿಟ್ ತಗೊಂಡು ಬರ್ತಾರೆ. ಅದ್ರಲ್ಲಿ ಒಂದಷ್ಟು ಪ್ರೈಸಸ್ ಇರುತ್ತೆ, ಚೆಲ್ತಾರೆ. ಇದೇ ಅಲ್ವಾ ಅಮ್ಮ ನಾನು ಸಂಪಾದನೆ ಮಾಡಿದ್ದೆ ಇದರಿಂದ? ಒಂದು ನಿಮಿಷ ಇರು ಅಂತ ಹೇಳಿ ಮತ್ತೊಮ್ಮೆ ಹೋಗಿ ಬ್ಲ್ಯಾಂಕ್ ಚೆಕನ್ನು ಕೊಟ್ಟು, ತಗೋಮ್ಮ ಈ ಬ್ಲ್ಯಾಂಕ್ ಚೆಕನ್ನು, ಇದೇ ದುಡ್ಡಲ್ವಾ, ಇದು ಯಾವುದು ಬೇಡ ಅಮ್ಮ ನನಗೆ ಅಂತ ಹೇಳ್ತಿದ್ರೆ ಈ ಕಡೆ ಕೃಷ್ಣಕಾಂತ್, ದಯವಿಟ್ಟು ಪುಟ್ಟ, ನಿಮ್ಮಮ್ಮ ಏನೋ ಕೋಪಕ್ಕೆ ಮಾತಾಡ್ತಾಳೆ, ನಮಗೆ ನಿನ್ನ ಮನಸ್ಸು ಅರ್ಥ ಆಗತ್ತೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮನ ಕಾಲನ್ನ ಇಟ್ಕೊಂಡ್ಬಿಡ್ತಾರೆ ವೈಷ್ಣವಮ್ಮ. ನನಗೆ ಲಕ್ಷ್ಮಿ ಅವ್ರಿಗಿಂತ ಬಿಟ್ಟು ನೀನು ಬೇಡ ಅಮ್ಮ, ನನಗೆ ನನ್ನ ಮಹಾಲಕ್ಷ್ಮಿ ಅವ್ರು ಬೇಕು, ನನಗೆ ಕಾನ್ಸರ್ಟ್ ಯಾವುದು ಕೂಡ ಆಗಲ್ಲ ಅಮ್ಮ, ಅವರಂಥ ಪರಿಸ್ಥಿತಿಲಿ ಇರಬೇಕಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ತದನಂತರ ಎದ್ದದ್ದೆ ಈ ಕಡೆ ಲಕ್ಷ್ಮಿಯವ್ರು ಇರೋ ತನಕ ಬರೋ ತನಕ ಇಲ್ಲಿಗೆ ಯಾವುದೇ ಕಾರಣಕ್ಕೂ ನನಗೂ ಇಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ, ನನಗೆ ನೆಮ್ಮದಿಯಾಗಿರೋಕ್ಕಾಗಲ್ಲ ಅವ್ರನ್ನ ಅಲ್ಲಿ ಬಿಟ್ಟು. ಅವ್ರು ಯಾವಾಗ ಬರ್ತಾರೋ ನಾನು ಕೂಡ ಅವ್ರ ಜೊತೆ ಅವಾಗಲೇ ಬರ್ತೀನಿ ಅಂತ ಹೇಳಿ ಮನೆ ಬಿಟ್ಟು ಹೊರಟೆ ಬಿಡ್ತಾನೆ ಈ ಕಡೆ ವೈಷ್ಣವ್. ಇದರಿಂದಾಗಿ ಕಾವೇರಿ ಹಾಗೆ ಶಾಕ್ ಆಗ್ತಿದ್ದಾರೆ, ಕುಸ್ತು ಹೋಗ್ತಿದ್ದಾರೆ. ಆಗ್ತಾನೆ ಅತ್ತೆ ಹೇಳಿದ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಖಂಡಿತ ನಿನ್ನ ಮಗ ನಿನ್ನ ಕೈಗೆ ಸಿಗೋದಿಲ್ಲ, ಅವನ ಲಕ್ಷ್ಮಿನಿಂದ ನೀನು ಎಷ್ಟು ಅವನನ್ನ ಲಕ್ಷ್ಮಿನ ದೂರ ಮಾಡೋಕೆ ಟ್ರೈ ಮಾಡ್ತೀಯೋ ಅಷ್ಟು ಅವರಿಬ್ರು ಒಂದಾಗ್ತಾರೆ, ಅಷ್ಟು ನಿನ್ನ ಮಗ ಅವಳಿಗೆ ಹತ್ರ ಆಗ್ತಾ ಹೋಗ್ತಾರೆ, ನಿನ್ನಿಂದ ದೂರ ಆಗೋ ಕ್ಷಣ ತುಂಬ ದೂರ ಇಲ್ಲ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ಕಾವೇರಿಯವರು ನೆನಪು ಮಾಡ್ಕೋತಾರೆ. ಈ ಕಡೆ ಕಾವೇರಿಯವರ ಕೋಪ ಮತ್ತಷ್ಟು ಜಾಸ್ತಿ ಆಗ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಕನಸಲ್ಲೂ ಕೂಡ ಕೀರ್ತಿನೇ ಜಪಿಸ್ತಿದ್ದಾಳೆ. ಅಂದು ರಾಮಾಯಣದ ನಾಟಕದಂದು ಕೀರ್ತಿ ಬೊಂಬೆ ರಾಣಿ ಬೊಂಬೆ ಇಟ್ಕೊಂಡು ಬಂದಿದ್ದನ್ನ ನೆನಪು ಮಾಡ್ಕೋತಿದ್ದಾಳೆ. ಹಾಗಿದ್ರೆ ಅದು ಕನಸ ಅಥವಾ ನಿಜವಾಗ್ಲೂ ಕೂಡ ಆಕೆ ಅಂದು ಬಂದಿದ್ಲ, ಅದನ್ನ ಗಮನಿಸಿರ್ಲಿಲ್ವಾ ಈ ಕಡೆ ಲಕ್ಷ್ಮಿ? ಮತ್ತೊಮ್ಮೆ ಈ ಕಡೆ ಲಕ್ಷ್ಮಿ ಕೀರ್ತಿ ಇಲ್ಲೇ ಇದ್ದಾಳೆ ಅನ್ನೋ ಸಾಲಿಡ್ ಪ್ರೂಫ್ ಜೊತೆಗೆ ಹುಡ್ಕೋದಕ್ಕೆ ಮುಂದಾಗ್ತಾಳೆ. ಏನಾಗುತ್ತೆ ಮುಂದಿನ ವಿಡಿಯೋ.